ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ವೇದಿಕೆಯ ಮೇಲೆ ಹಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ವಿ ಸಮೃದ್ಧಿ ಮಂಜುನಾಥ್ ಸರ್ ಅವರೇ ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳೇ ಕಾರ್ಯನಿರ್ವಹಣಾಧಿಕಾರಿಗಳೇ ನಗರಸಭೆಯ ಚೀಫ್ ಆಫೀಸರ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ ಜನಾಂಗದ ಮುಖಂಡರುಗಳೇ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳು ಎಲ್ಲರೂ ಕೂಡ ಆಗಮಿಸಿರ್ತೀರ ಸಾರ್ವಜನಿಕ ಬಂಧುಗಳೆಲ್ಲ ಆಗಮಿಸಿದ್ದೀರ ಮಾಧ್ಯಮ ಮಿತ್ರರೇ ಪ್ರೀತಿಯ ಪುಟಾಣಿಯ ಮಕ್ಕಳೇ ಎಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ನೂರ ಮೂವತ್ನಾಲ್ಕನೇ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ನಮ್ಮ ನಾಗರಾಜ್ ಸರ್ ಅವರು ಬಹಳ ವಿಶ್ ವಿಸ್ತೃತವಾಗಿ ಬಹಳ ಚೆನ್ನಾಗಿ ಅಂಬೇಡ್ಕರ್ ಅವರ ಬಗ್ಗೆ ಭಾಷಣವನ್ನು ಮಾಡಿದ್ರು ನಾನು ಸಮಯದ ಅಭಾವವಿರೋದ್ರಿಂದ ನಾನೊಂದು ಮುಖ್ಯವಾದದ ಒಂದೆರಡು ಅಂಶಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಇವತ್ತು ನಮ್ಮ ಭಾರತದಲ್ಲಿ ಮಾತ್ರ ಅಂಬೇಡ್ಕರ್ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇಲ್ಲ ವಿಶ್ವದ ನೂರ ಮೂರು ದೇಶಗಳು ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದೆ ಅಂಬೇಡ್ಕರ್ ಅವರ ಸಾಧನೆಗೆ ಇಡೀ ಜಗತ್ತೇ ತಲೆಬಾಗಿದೆ ಅವರ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ತೀನಿ ನಾನು ಜಾಸ್ತಿ ಏನು ಹೇಳೋದಿಕ್ಕೋಗಲ್ಲ ಯಾಕಂದರೆ ನೀವು ಅವರ ಒಂದು ಜೀವನ ಚರಿತ್ರೆಯನ್ನು ಬಹಳ ಚೆನ್ನಾಗಿ ಎಲ್ಲರೂ ತಿಳ್ಕೊಂಡಿರ್ತೀರ ಅಂಬೇಡ್ಕರ್ ಅವರು ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಒಂದು ರಿಸರ್ಚ್ ಮಾಡ್ತಾರೆ ಆ ಒಂದು ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಫಸ್ಟ್ ಸ್ಕಾಲರ್ ಅಂತ ಹೆಸರು ಪಡಿತಕ್ಕಂತವರು ಇಡೀ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿ ಹೆಸರು ಪಡಿತಕ್ಕವರು ಡಾಕ್ಟರ್ ಆರ್ ಅಂಬೇಡ್ಕರ್ ಅವರು ಈಗಲೂ ಕೂಡ ಅಲ್ಲಿ ಕಂಚಿನ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ ಮೂವತ್ತ್ ಮೂರು ಡಿಗ್ರಿಗಳನ್ನ ಪಡೆದಂತ ಏಕೈಕ ಭಾರತೀಯ ಹಾಗೂ ವಿಶ್ವದ ಮೊದಲ ವಿದ್ವಾಂಸರು ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ವಿದೇಶದಲ್ಲಿ ವ್ಯಾಸಂಗವನ್ನ ಮಾಡಿ ಪಿ ಹೆಚ್ ಡಿಯನ್ನು ಮುಗಿಸಿ ಡಾಕ್ಟರೇಟ್ ಪಡೆದಂತ ಮೊದಲ ಭಾರತೀಯರು ಕೂಡ ಡಾಕ್ಟರ್ ಆರ್ ಅಂಬೇಡ್ಕರ್ ಅವರು ಹೀಗೆ ಹೇಳ್ತಾ ಹೋದ್ರೆ ವಿಶ್ವದಲ್ಲಿ ಪ್ರಪ್ರಥಮ ಸ್ಥಾನವನ್ನ ಬಹಳಷ್ಟು ಅಂಶಗಳಲ್ಲಿ ಇವರೇ ಪಡೆದಿದ್ದಾರೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯೇ ಒಂದು ದೊಡ್ಡ ಗ್ರಂಥಾಲಯ ಇದ್ದಾಗ ಅವರ ಜೀವನ ಚರಿತ್ರೆಯನ್ನ ನಾವು ಅಭ್ಯಾಸ ಮಾಡಿದ್ರೆ ಸಾಕು ಎಷ್ಟೋ ವಿಶ್ವವಿದ್ಯಾಲಯಗಳನ್ನ ಓದಿದ್ವಿ ನಾವು ಸಮ ಅವರ ಒಂದು ಜೀವನ ಚರಿತ್ರೆಯನ್ನ ಓದ್ತಾ ಹೋದ್ರೆ ನಮ್ಮ ಹೃದಯದ ವೈಶಾಲ್ಯತೆ ಬೆಳೀತಾ ಹೋಗುತ್ತೆ ನಮ್ಮ ಮನಸ್ಸಿನ ವೈಶಾಲ್ಯತೆ ಬೆಳೀತಾ ಹೋಗುತ್ತದೆ ನಮ್ಮ ಮನಸ್ಸು ವಿಶಾಲವಾಗುತ್ತಾ ಹೋಗುತ್ತೆ ನಮ್ಮ ಮನಸ್ಸು ಚಿಕ್ಕದಾಗಿ ಸಂಕುಚಿತವಾಗಿ ನಾವೊಂದು ಹಳ್ಳಿಗೋ ಅಥವಾ ಒಂದು ತಾಲೂಕಿಗೋ ಒಂದು ಜಿಲ್ಲೆಗೋ ಒಂದು ರಾಜ್ಯಕ್ಕೆ ಸೀಮಿತ ಆಗಿರ್ತೀವಿ ಆದ್ರೆ ಅವರ ಒಂದು ಜೀವನ ಚರಿತ್ರೆಯನ್ನ ಅವರ ಆಳವಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ವಿಶ್ವ ಮಾನವರಾಗ್ತೀವಿ ಅವರಲ್ಲಿರ್ತಕ್ಕಂಥ ಸಂದೇಶಗಳನ್ನ ಮೈಗೂಡಿಸಿಕೊಂಡ್ರೆ ವಿಶ್ವ ಮಾನವರಾಗೋದ್ರಲ್ಲಿ ಯಾವುದೇ ಅನುಮಾನ ಇರುತ್ತೆ ಹೇಳ್ತಾರೆ ನಾವು ಸುಖವಾಗಿದ್ದೀವಿ ಅಂದ್ರೆ ಎಷ್ಟು ಜನ ಅನ್ನೋದು ಮುಖ್ಯ ಆಗ್ಲೇ ಮನುಷ್ಯನ ಜೀವನ ಸಾರ್ಥಕ ಆಗೋದು ನಾವು ಒಬ್ಬರು ಅಂದಿದ್ರೆ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿ ಇಷ್ಟೆಲ್ಲ ಸಾಧನೆ ಅವಶ್ಯಕತೆ ಇರ್ಲೇ ಇಲ್ಲ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಆದ್ರೆ ಮನುಷ್ಯನ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಸಮಾನರು ಎಂತಕ್ಕಂತ ಭಾವನೆ ಬಂದಾಗಲೇ ಈ ಸಮಾಜದ ಒಂದು ಬದಲಾವಣೆ ಸಾಧ್ಯ ಅದುವರೆಗೂ ಕೂಡ ಸಮಾಜ ಬದಲಾಗುವುದಿಲ್ಲ ಈ ಸಮಾಜ ಬದಲಾಗುವವರೆಗೂ ಕೂಡ ನಾನು ಹೋರಾಟ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ ಬಹಳ ಚಿಕ್ಕಂದಿನಿಂದಲೂ ಕೂಡ ಅಸ್ಪೃಶ್ಯತೆಯನ್ನ ಹತ್ತಿರದಿಂದ ನೋಡಿದಂಥವ್ರು ಬಾಬಾ ಸಾಹೇಬರು ಕುಡಿಯೋದಿಕ್ಕೆ ನೀರು ಕೊಟ್ಟಿರೋದಿಲ್ಲ ಓದೋದಿಕ್ಕೆ ಪುಸ್ತಕ ಕೊಟ್ಟಿರೋದಿಲ್ಲ ಕೆಲವೊಂದು ಮನೆಗಳಿಗೆ ಬಾಡಿಗೆ ಓದುವವರಿಗೆ ಬಾಡಿಗೆ ಸಿಕ್ಕಿರೋದಿಲ್ಲ ಬಹಳಷ್ಟು ನೊಂದು ಬೆಂದು ಅಸ್ಪೃಶ್ಯತೆಯ ಈ ಜ್ವಾಲೆಯಲ್ಲಿ ಬೆಂದು ಕಡಲಿ ನೊಂದು ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥವು ಇಡೀ ಭಾರತಕ್ಕೆ ತಡಪಾದಿಯಾದಂತ ಕೋಟ್ಯಂತರ ಜನರ ಹಣೆ ಬರವನ್ನ ಬದಸಲಿರ್ತಕ್ಕಂಥ ಇವತ್ತು ಭದ್ರ ಬುನಾದಿಯಾಗಿ ನಾವು ಆಡಳಿತ ನಡೆಸಬೇಕು ಅಂತಂದ್ರೆ ಅವರ ಒಂದು ಕೈದೀವಿಗೆ ಇಡೀ ಜಗತ್ತೇ ಅವರು ಒಂದು ಕೈ ನೀವೆ ನಮಸ್ಕರಿಸ್ತಾ ಇದೆ ಅಂತ ಅದ್ಭುತವಾದ ಗ್ರಂಥನೇ ನಮ್ಮ ಸಂವಿಧಾನ ಅವರ ಒಂದು ಸಂಕುಚಿತ ಮನೋಭಾವ ಇದ್ದಿದ್ರೆ ಅವರಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು ನಮ್ಮ ಸಂವಿಧಾನದ ಕರಡು ಸಮಿತಿಯಲ್ಲಿ ಅಧ್ಯಕ್ಷರಾಗಿದ್ದು ಅವರೇನಾದ್ರು ನಾನು ಮೊದಲ ಕಿರುಕುಳ ಅನುಭವಿಸ್ತಾ ಬಂದಿದ್ದೀನಿ ಅಸ್ಪೃಶ್ಯತೆಯನ್ನು ಅನುಭವಿಸ್ತಾ ಬಂದಿದ್ದೀನಿ ನಾನ್ ಯಾಕೆ ಇಷ್ಟೆಲ್ಲ ಮಾಡಬೇಕು ಅನ್ನೋ ಒಂದೆರಡು ಸಂಕುಚಿತ ಮನೋಭಾವ ಸಣ್ಣ ಮನಸ್ಸೇನಾದ್ರು ಅವರಲ್ಲಿ ಬಂದ್ಬಿಟ್ಟಿದ್ರೆ ನಿಜವಾಗ್ಲೂ ಕೂಡ ಇವತ್ತು ನಿವೃತ್ ನಮ್ಮ ಲಿಖಿತ ಸಂವಿಧಾನ ಏನಿದೆ ಇಡೀ ಪ್ರಪಂಚದ ಮೆಚ್ಚುಗೆಯನ್ನ ಗಳಿಸಿರ್ತಕ್ಕಂಥ ಈ ಸಂವಿಧಾನವನ್ನ ರಚನೆ ಮಾಡಕ್ ಸಾಧ್ಯನೇ ಇರಲಿಲ್ಲ ಅವ್ರು ಈ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಇಡೀ ಭಾರತದ ಜನಾಂಗವನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ರು ಮೇಲ್ವರ್ಗದವರು ಕೆಳವರ್ಗದವರು ಶೋಷಿತ ಸಮುದಾಯದವರು ಮಹಿಳೆಯರು ಕಾರ್ಮಿಕರು ರೈತರು ಹೀಗೆ ಯಾವುದನ್ನು ಭೇದ ಭಾವ ಮಾಡಲಿಲ್ಲ ಜಾತಿ ಮತ ಭೇದ ಲಿಂಗ ತಾರತಮ್ಯ ಯಾವುದನ್ನು ಅವರು ಪರಿಗಣಿಸಲಿಲ್ಲ ಇದ್ದಿದ್ದು ಸಹಕಾರ ಸಮಾನತೆ ಸಹಬಾಳ್ವೆ ಪ್ರಾತೃತ್ವ ಬಂಧುತ್ವ ಭಾವನೆಯನ್ನ ನಾವು ಜಾಗೃತಗೊಳಿಸಬೇಕು ನಮ್ಮ ಭಾರತದ ಏಕತೆ ಐಕ್ಯತೆಯನ್ನ ನಾವು ಸಾಧಿಸಬೇಕು ಅಂತಕ್ಕಂಥ ಒಂದು ವಿಶಾಲ ಮನೋಭಾವನೆ ಅವರಲ್ಲಿ ಇದ್ದಿದ್ರಿಂದಲೇ ಇವತ್ತು ನಮ್ಮ ಸಂವಿಧಾನ ಇಡೀ ಜಗತ್ತಿಗೆ ಪ್ರಸಿದ್ಧಿಯಾಗಿದೆ ಜಗತ್ತಿಗೆ ಮಾದರಿಯಾಗಿದೆ ಯಾವುದೋ ಒಂದು ನಾಲ್ಕು ರಾಜ್ಯಗಳನ್ನ ಇಟ್ಕೊಂಡಿರ್ತಕ್ಕಂಥ ದೇಶ ಸಂವಿಧಾನವು ರಚನೆ ಮಾಡೋದು ಬಹಳ ಸುಲಭ ನಮ್ಮ ಭಾರತ ಹಲವು ರಾಜ್ಯಗಳಿದೆ ಹಲವು ಪ್ರಾಂತ್ಯಗಳಿದೆ ಸುಮಾರು ಭಾಷೆಗಳನ್ನ ಭಾಷೆ ಮಾತಾಡ್ತಕ್ಕಂತ ಜನರು ಇದ್ದಾರೆ ಹಲವಾರು ಧರ್ಮಗಳಿದೆ ಹಲವಾರು ಮತಗಳಿದೆ ಹಲವಾರು ಜನಾಂಗಗಳಿದೆ ತಮ್ಮದೇ ಆದಂತ ಆಚರಣೆಗಳಿದಾವೆ ಸಂಪ್ರದಾಯಗಳಿದಾವೆ ಇವರೆಲ್ಲರನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ರಚನೆ ಮಾಡಿದ್ರಲ್ಲ ಸಂವಿಧಾನ ನಿಜವಾಗ್ಲೂ ಕೂಡ ಅವರು ಜಗತ್ ಪೂಜ್ಯರು ಅವರನ್ನ ನಾವು ಇವತ್ತು ಫೋಟೋಗಳಲ್ಲಿ ಇಟ್ಕೊಂಡು ಪೂಜೆ ಮಾಡೋದಾಗ್ಲಿ ಆಫೀಸ್ಗಳಲ್ಲಿ ಇಟ್ಕೊಳ್ಳೋದಾಗ್ಲಿ ಅಲ್ಲ ನಿಜವಾಗ್ಲೂ ಅವರು ನಮ್ಮ ಹೃದಯದಲ್ಲಿ ಸ್ಥಾನ ಪಡಿಬೇಕು ನಮ್ಮ ಇಡೀ ಭಾರತೀಯರ ಹೃದಯದಲ್ಲಿ ಅವರಿಗೆ ಸ್ಥಾನ ಇದೆ ಇವತ್ತು ಇಡೀ ಜಗತ್ತಿನಲ್ಲಿ ಪ್ರತಿಮೆಗಳಿದೆ ಅಂತಂದ್ರೆ ಅದು ಹೆಚ್ಚು ಪ್ರತಿಮೆಗಳಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಇಡೀ ಭಾರತದಲ್ಲಿ ನಾವು ನೋಡಕ್ ಹೋದ್ರೆ ಹೆಚ್ಚು ಪ್ರತಿಮೆಗಳು ನಮ್ಮ ಕಾಣ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ಭಾರತದ ಸಂವಿಧಾನವನ್ನ ನಮಗೆ ರಚನೆ ಮಾಡಿಕೊಟ್ಟು ಭದ್ರವಾದಂತಹ ಇವತ್ತು ಬುನಾದಿಯನ್ನ ಕೊಟ್ಟಿದ್ದಾರೆ ಅದರ ಮುಖಾಂತರ ಆಡಳಿತವನ್ನ ಮಾಡಿ ನಮ್ಮ ಭಾರತ ವಿಶ್ವದ ಪಟ್ಟಿಗಳಲ್ಲಿ ಪ್ರಮುಖವಾದಂತ ರಾಷ್ಟ್ರಗಳ ಸಾಲಿನಲ್ಲಿ ಇವತ್ತು ನಿಂತಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು ಹಲವಾರು ಪುಸ್ತಕಗಳು ಸುಮಾರು ಇಪ್ಪತ್ತು ಸಾವಿರ ಪುಟಗಳನ್ನ ಅವರ ಕೈಯಿಂದಲೇ ಬರೆದಿದ್ದಾರೆ ಅಂತ ಮಹಾನ್ ಬಾ ಅವರು ಅಷ್ಟೊಂದು ತಾಳ್ಮೆ ಇತ್ತು ಮಹರ್ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರಿಗೆ ವಕೀಲ ವೃತ್ತಿಯನ್ನ ಆರಂಭಿಸೋದಕ್ಕೆ ತುಂಬಾ ಕಷ್ಟ ಆಯಿತು ಅವ್ರಿಗೆ ಅಲ್ಲೆಲ್ಲೂ ಕೂಡ ಆಫೀಸ್ ಅಲ್ಲಿ ಒಂದು ಕೋಣೆಯಲ್ಲಿ ಅವರು ವೃತ್ತಿ ಮಾಡೋದಕ್ಕೆ ಅವಕಾಶ ಕೊಡಲಿಲ್ಲ ಕೊನೆಗೆ ಮನದ ನೆರಳಲ್ಲಿ ಬಂದು ಕೂತ್ಕೊಂಡು ಅವರು ವಕೀಲ ವೃತ್ತಿಯನ್ನ ಪ್ರಾರಂಭ ಮಾಡ್ತಾರೆ ಅದು ಒಂದು ಇತಿಹಾಸನೇ ಸೃಷ್ಟಿ ಆಗ್ತದೆ ಒಬ್ಬ ಜಡ್ಜ್ ಅನ್ನ ಅವರ ಮನಸ್ಸನ್ನ ಪರಿವರ್ತನೆ ಮಾಡ್ತಾರೆ ಹೀಗೆ ನಾವು ಹೇಳ್ತಾ ಹೋದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ನಾವು ಹೇಳ್ತಾನೆ ಹೋಗ್ಬೋದು ಯಾರನ್ನು ಕೂಡ ಅವರು ಕಡೆಗಣಿಸಲಿಲ್ಲ ಸಂವಿಧಾನವನ್ನು ರಚನೆ ಮಾಡುವಾಗ ಪ್ರತಿಯೊಬ್ಬರನ್ನೂ ಗಣನೆ ತೆಗೆದುಕೊಂಡ್ರು ಶೋಷಿತ ವರ್ಗದ ಸಮುದಾಯಗಳಾದಂತ ಮಹಿಳೆಯರಾಗ್ಬೋದು ಕಾರ್ಮಿಕರಾಗ್ಬೋದು ಎಲ್ಲರನ್ನು ಕೂಡ ಮುಖ್ಯವಾಹಿಗೆ ತರ ಪ್ರಯತ್ನ ಮಾಡೋದು ವರ್ಣ ಮತ್ತು ಜಾತಿ ವ್ಯವಸ್ಥೆಯಿಂದ ಸ್ತ್ರೀಯರ ಒಂದು ಪಾಡು ಹೇಗಿತ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ಸ್ತ್ರೀಯರು ಅಂಧಕಾರದ ಕೂಪದಲ್ಲಿ ಬಳುತ್ತಾ ಇದ್ರು ಪ್ರತಿ ಸಹಗಮನ ಪದ್ಧತಿ ಇತ್ತು ಬಾಲ್ಯ ವಿವಾಹ ಪದ್ಧತಿ ಇತ್ತು ಬಹುಪತ್ನಿತ್ವ ಪದ್ಧತಿ ಇತ್ತು ಸ್ತ್ರೀಯರಿಗೆ ಒಂದು ಸ್ವಾತಂತ್ರ್ಯ ಅನ್ನೋದೇ ಇರಲಿಲ್ಲ ನಮ್ಮ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸ್ತ್ರೀಯರು ಅಂಧಕಾರದಲ್ಲಿ ನರಳತಾ ಇದ್ರು ಏನಾದ್ರೂ ಮಾಡಿ ಸ್ತ್ರೀಯರಿಗೆ ಒಂದು ಮುಖ್ಯವಾದ ಸ್ಥಾನವನ್ನ ಕೊಡಬೇಕು ಸ್ವಾವಲಂಬಿಗಳಾಗಬೇಕು ಅವರನ್ನ ಮುಖ್ಯವಾಹಿನಿಗೆ ಕರ್ಕೊಂಡ್ ಬರಬೇಕು ಗಂಡು ಹೆಣ್ಣು ಎಂತಕ್ಕಂಥವ್ರು ಸಮಾನರು ಯಾವಾಗ್ಲೂ ಹೆಣ್ಣು ಹಿಂದೆ ಬೀಳ್ತಾಳೋ ಗಂಡು ಒಬ್ಬನೇ ಈ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಮನೆಗಂಡು ಕೊನೆಗೆ ಇಂದು ಕೋಡ್ ಬಿಲ್ ಯಾವಾಗ ಪಾಸ್ ಆಗ್ಲಿಲ್ವೋ ಅವಾಗ ಕಾನೂನು ಮಂತ್ರಿಗಳಾಗಿರ್ತಾರೆ ಇವರು ತಮ್ಮ ಮಂತ್ರಿ ಪದವಿಗೆನೆ ರಾಜೀನಾಮೆ ಕೊಟ್ಟು ಹೊರಗಡೆ ಕೊಡ್ತಾರೆಭಾವರು ಅಂದ್ರೆ ನಿಜವಾಗ್ಲು ತನ್ನ ಒಂದು ಇದಕ್ಕೆ ಅವರು ಯಾವಾಗ ಈ ಕೋರ್ ಬಿಲ್ ಪಾಸ್ ಆಗ್ಲಿಲ್ಲ ಅಂತ ಗೊತ್ತಾಗುತ್ತೋ ಆಗ್ಲೇನೆ ಅವರು ಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ತಾರೆ ಇವತ್ತು ನಾವೆಲ್ಲಾದ್ರೂ ನೋಡೋದಿಕ್ ಸಾಧ್ಯನ ನಿಜವಾಗ್ಲೂ ಇವತ್ತು ಪೂಜೆ ಮಾಡ್ತಕ್ಕಂಥದ್ದು ನಾವು ದೇವರನ್ನೆಲ್ಲ ನಮ್ಮ ಬಾಬಾ ಸಾಹೇಬರು ನಿಜವಾಗ್ಲೂ ಕೂಡ ಅಂಬೇಡ್ಕರ್ ಅವರು ನಮ್ಗೆಲ್ಲರೂ ಕೂಡ ಸಾಹೇಬರು ಅವರನ್ನ ಸಾಹೇಬರು ಅಂತ ಕರೆಯೋದಕ್ಕೆ ನನಗೆ ಬಹಳ ಇಷ್ಟ ಆಗ್ತದೆ ನಿಜವಾಗ್ಲೂ ಕೂಡ ಅವರ ಒಂದು ಆದರ್ಶ ಅವರ ಒಂದು ಇದನ್ನ ನೀವೆಲ್ಲ ಇಲ್ಲಿ ಆಚರಣೆಗಳ ಮುಖಾಂತರ ಮೆರವಣಿಗೆಗಳ ಮುಖಾಂತರ ಪಲ್ಲತೆಗಳ ಮುಖಾಂತರ ಎಲ್ಲ ನೀವು ತೋರಿಸ್ತಾ ಇದ್ದೀರಾ ಇದನ್ನೆಲ್ಲವನ್ನೂ ಮಾಡಿ ಆದ್ರೆ ಅವರು ಏನು ಹೇಳಿದಾರೋ ಅದನ್ನ ದಯವಿಟ್ಟು ಹೃದಯದಲ್ಲಿ ಮನಸ್ಸಲ್ಲಿ ಹಿಟ್ಕೊಂಡು ನೀವೆಲ್ಲ ಜೀವನ ಮಾಡಬೇಕು ಆಗ್ಲೇ ಅವರು ಹೇಳಿದ್ದಕ್ಕೆ ಅವ್ರಿಗೂ ಸಾರ್ಥಕ ಆಗೋದು ಅವರ ಒಂದು ಸಂದೇಶ ಅವರ ಆದರ್ಶಗಳು ಏನಿದೆಯೋ ಅವರ ಹಾದಿಯಲ್ಲಿ ನಾವು ನಡೀತೇವೆ ಆಗಲೇ ನಮ್ಮೆಲ್ಲರ ಜೀವನ ಸಾರ್ಥಕ ಆಗ್ತಕ್ಕಂಥದ್ದು ಸೊ ಬಾಬಾ ಸಾಹೇಬ್ರ ಬಗ್ಗೆ ನಾನು ಹೇಳ್ತಾ ಹೋದರೆ ಇನ್ನೂ ಹೇಳ್ತಾನೆ ಇರ್ತೀನಿ ಮಾನ್ಯ ಶಾಸಕರು ಒಂದೆರಡು ನಿಮಿಷದಲ್ಲಿ ಮುಗಿಸಮ್ಮ ಅಂತ ಹೇಳಿದ್ದಾರೆ ಮತ್ತೆ ಇಲ್ಲಿ ಬಂದಾಗ ಮಾತಾಡಬೇಕು ಅಂತ ಅನಿಸುತ್ತೆ ಇರಲಿ ನಮ್ಮ ಮುಂದೆ ಮಾತಾಡ್ಬೋದು ಸೊ ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸ್ತಾ ನನ್ನ ಮಾತನ್ನು ಮಾಡಿಸ್ತಾ